ಇವತ್ತು ನಮ್ಮ ಪಕ್ಷದ ನಿರ್ದೇಶನದ ಪ್ರಕಾರ ಇವತ್ತು ನಾವೆಲ್ಲ ಇಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಅಮಾಯಕ ಜನರನ್ನ ಸತ್ತ ಮೇಲೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟರೆ ಅವ್ರು ಭಾಳ ಸಂತೋಷ ಆಗ್ತದೆ ಹೇಳಿ ನಮ್ಮ ಸಿದ್ದರಾಮಯ್ಯ ಅವರು ತಿಳ್ಕೊಂಡ ನೀನು ಸಾಯಿ ಮಾರಾಯ ನ ಇಪ್ಪತ್ತು ಲಕ್ಷ ಕೊಡ್ತಾರೆ ಯಾರು ಇದೆ ಲಕ್ಷ ಕೊಡ್ತಾರ್ರಿ ನಿಮ್ಮದು ನ್ಯಾಯು ಎಂತ ಅವಮಾನ ಆಯಿತು ರಾಜ್ಯದ ಜನರಿಗೆ ನೀವು ತೋಡಿರ್ತಕ್ಕಂಥ ಕೆಲಸ ಅವಮಾನ ಹಿಂದಿನ ಸರ್ಕಾರಗಳು ಎಷ್ಟೋ ಸರ್ಕಾರಗಳನ್ನ ನೋಡಿದೆವು ನಾವು ಎಲ್ಲೆಲ್ಲಿ ಇಂತಹ ಘಟನೆಗಳ ಅಹಿತಕರ ಘಟನೆಗಳು ಆದಾಗ ಸರ್ಕಾರ ತನ್ನ ಮೇಲೆ ಜವಾಬ್ದಾರಿ ತಗೊಂಡು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಮಂತ್ರಿಗಳು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದ ನಿದರ್ಶನ ಇದಾವೆ ನಿಮಗೆ ದಾಳಿ ಅದ ಬರೀ ಅಲ್ಲೇ ಕಚಾರಕ್ಕೊಂದು ನಾ ಪೀರಾ ನೀ ಅಂತ ಹೇಳಿ ಒಂದಿಗೆ ಕಣ್ಣು ಮಾಡಿ ಹೋಗೋದು ಕಣ್ಣ ನೀರು ಹರಿಸಿ ನಾವು ಭಾಳ ಸಾಧವರು ಅಂತಕ್ಕಂಥದ್ದು ತೋರಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ನಿಜವಾಗಿ ಇದು ರೀ ನಿಮ್ಮ ಆಡಳಿತ ಅಲ್ಲ ನೀವು ಅಲ್ಲ ಪಾಪ ಆ ಪೊಲೀಸರಿಗೆ ಹಾಕ್ರಿ ಅವ್ರೇನು ಮಾಡಿದ್ರಪ್ಪ ನಿಮ್ಗೆ ಅವ್ರು ಅಂತ ಹೇಳಿದ್ರು ನೀವು ಈ ಕಾರಬಾರ ಮಾಡಬೇಡ್ರಿ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಕಾರ್ಬಾರ್ ಮಾಡಿರಿ ಜನ ಸತ್ತಾರ ಪೊಲೀಸರಿಗೆ ಯಾಕೆ ನೀವು ಪೊಲೀಸರಿಗೆ ಯಾಕೆ ಅವ್ರಿಗೆ ದಂಡ ದಂಡ ಕೊಡಿಸ್ತೀರಿ ನಿಮ್ಮ ತಲೆ ಗಂಡು ಇದ್ರೆ ನಿಮ್ಮ ತಲೆ ದಂಡ ಕೊಟ್ಟರು ರಾಜ್ಯದ ಜನರಿಗೆ ಅವಾಗ ನಿಮಗೆ ಗಂಡ ಬರೇ ಹಾಮನಿಗೆ ಏನು ಅತ್ಯಾಚಾರ ಮಾತಾಡೋದು ಮಾತಾಡಿಕೊಂಡು ಕಚಿವಿತಿ ಕಚುಬಿ ಸರ್ಕಾರ ನಡ್ಕೊಂಡು ಯಾರಿಗೆ ಈ ಸರ್ಕಾರ ಅನುಕೂಲ ಬಡವರಿಗೆ ಅನುಕೂಲ ಅಲ್ಲ ಜನರಿಗೆ ಅನುಕೂಲ ಅದ ಬಿಕ್ಕಿ ಬೇಡ ಬಿಕ್ಕಿ ಬೇಡಪ ತಿರುಗಾಡೋತ್ರೆ ಸರ್ಕಾರ ಆಗ್ಯದ ಅದಕ್ಕಿಂತ ಬ್ಯಾಸ್ಟಾಗಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತರ ಯಾರು ನಾನು ಚೋಟು ಹೋಗಿತ್ತೆ ಸರ್ಕಾರ ನಡೆಸ ಅಂತ ಕಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರದ ಅಂಥ ಹೇಳಿದಾಗ ಏನು ಹನ್ನೊಂದು ಜನ ಹನ್ನೊಂದು ಜನ ಪಾಪ ಸತ್ತು ಹೋಗ್ಯಾರ ಸಣ್ಣ ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಸತ್ತು ಹೋಗ್ಯಾರ ನಿಮ್ಮ ಕನಿಕರ ಬೇಡ ನಿಮ್ಮ ಕರಳು ಬೇಡ ಹಾಂ ಎಂಥದ್ರೆ ಈ ಮಾತನ್ನು ಹೇಳಿ ಸಂದರ್ಭದಲ್ಲಿ ಹೇಳಿ ಇದು ಅತ್ಯಂತ ಭಾಳ ಕೇಳಿ ಸರ್ಕಾರ ಅಂತಕ್ಕಂಥ ಮಾತ್ರವನ್ನು ನಾನಂತೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈಗಾಗಲೇ ನಾವು ಪತ್ರಿಕೆ ಹೇಳಿಕೆಯನ್ನು ಕೂಡ ಇದನ್ನು ಖಂಡಿಸಿ ನಾನು ಪತ್ರಿಕೆ ಹೇಳಿಕೆಯನ್ನು ನೀಡಿದ್ದೀನಿ ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಇದು ಸಾಂಕೇತಿಕವಾಗಿ ಅದು ಹನ್ನೆರಡು ಒಂದು ಗಂಟೆ ಫೋನ್ ಮಾಡಿ ಅಧ್ಯಕ್ಷರು ಮೇಲೆ ಈ ನಿರ್ಣಯ ಗಡಿಬಿಡಿಯಾಗಿ ನಾವು ಈ ಎಲ್ಲಾ ಎಲ್ಲ ಪಕ್ಷದ ಕಾರ್ಯಕರ್ತರು ಮಾತಾಡಿ ಈ ನಿರ್ಣಯವನ್ನು ತಗೊಂಡಿದ್ದೆವು ಮುಂದಿನ ದಿನಮಾನಗಳಲ್ಲಿ ಪಕ್ಷ ರುದ್ರವಾದಂಥ ಹೋರಾಟ ಉಗ್ರ ಹೋರಾಟವನ್ನು ರಾಜ್ಯದ ಇಡೀ ರಾಜ್ಯದ ತುಂಬ ಉಗ್ರ ಹೋರಾಟವನ್ನು ನಮ್ಮ ಪಕ್ಷ ಮಾಡ್ಬೋದಾ ಅಂತಕ್ಕಂಥ ಭಾಗದಲ್ಲಿ ಹೇಳಿ ಇದೆಲ್ಲವನ್ನು ಕೂಡ ಪೊಲೀಸ ಇಲಾಖೆಗೆ ನೈತಿಕ ಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನೋಡಿರಿ ಒಬ್ಬ ಮುಖ್ಯಮಂತ್ರಿಗಳು ಸ್ಟೇಜ್ ಮೇಲೆ ಪೊಲೀಸರಿಗೆ ಯಾರ ಎಸ್ ಪಿಗಳಿಗೆ ಹೊಡಿಯೋದು ಕೈ ಮಾಡ್ತಾರೆ ಅದ್ರಿ ಎಂತ ನಾವು ಯಾರನ್ನ ಹೊಡೀದಪ್ಪ ಮತ್ತೆ ಎಸ್ ಪಿ ಕೈ ಹೊಡಿಲಪ್ಪ ಅಂದ್ರೆ ಅವ್ರು ಕೆಲಸ ಮಾಡ್ಬೇಕು ಮಾರ ಆ ಶಿಡ್ಲಿ ಅವ್ರನ್ನೆಲ್ಲ ಅಂತವರ್ಗ ಆಗ್ತದೆ ಅವ್ರು ಯಾಕೆ ಮಾಡ್ಬೇಕು ಎಷ್ಟಿ ಹೊಡಿಲಕ್ ಯಾರು ಅದು ಮುಖ್ಯಮಂತ್ರಿ ಆಗ ಹೋಗ್ಬಿಡಪ್ಪ ಅಪ್ಪ ಸಾಂತ್ರಿ ಅಂತವ್ರು ರಮೇಶ್ ದಿಂಜಿನಿ ಅಂತವ್ರು ಯಾರ್ಯಾರು ಜಗಳ ಮಾಡಿ ಹೊಡಿಲಕ್ ಹೋಗಿರುವ ಈ ಮುಖ್ಯಮಂತ್ರಿ ಅಪ್ಪ ರಾಜ್ಯದ ಆರು ಕೋಟಿ ಜನರು ರಕ್ಷಣೆ ಒಬ್ಬ ನೀವು ಮನುಷ್ಯ ನಿಮ್ಮ ರಕ್ಷಣೆ ಮಾಡ್ತಕ್ಕಂತೆ ಇರ್ತಕ್ಕಂಥ ಪೊಲೀಸ್ ಎಸ್ಟಿಗಳ ಅದಕ್ಕೆ ಅವ್ರು ಏನ್ ಅವ್ರ ಅವ್ರು ಏನ್ ಮಾಡಿದ್ರಪ್ಪ ಈಗ ಅದಕ್ಕೆ ಅವ್ರನ್ನೆಲ್ಲ ಹೊರಗೆ ಈಗ ತಿಲ್ಲವನ್ನ ನಾನು ಖಂಡನೆ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ನಾನು ಯಾರು ಮಾತು ಮುಗಿಸ್ತೀನಿ ಸರ್ಕಾರ ಬೆಲೆ ತೆಗೆದುಕೊಂಡು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ತಪ್ಪು ನಿರ್ಧಾರದಿಂದ ಇವತ್ತು ಜನರ ಒಂದು ಸಾಯಿಗೆ ಸರ್ಕಾರನೇ ಕಾರಣ ಅನ್ನುವಂಥದ್ದು ಸಂದರ್ಭದಲ್ಲಿ ನಾನು ಹೇಳಿಕೊಳ್ತಾ ಇದೀನಿ ಇವತ್ತೇನು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಇವತ್ತು ನಾವು ಏನಾದರೂ ಕ್ರಮ ತಗೊಂಡಿರುವಂತ ಜನರಿಗೆ ಹೆಚ್ಚಿಗೆ ತೆಗೆದುಕೊಳ್ಳುವಕ್ಕೆ ಇವತ್ತೊಂದು ಕ್ರಮವನ್ನು ತೆಗೆದುಕೊಂಡ್ರೆ ಇದು ನಾವು ಭಾರತೀಯ ಜನತಾ ಪಕ್ಷ ಖಂಡಸದ ಇವೇನೋ ಒಂದು ಕಾರ್ಯ ಮಾತು ಹೇಳಿದಾಗ ನನಗೆ ಕುಣೀನ ಕೊಡ್ಲಿಕ್ಕೆ ಹಂಗ ಹಂಗೆ ತಮ್ಮ ಒಂದು ವ್ಯವಸ್ಥೆಯನ್ನ ಸರಿಯಾದಂತ ನಿರ್ಧಾರವನ್ನ ತೆಗೆಲಿಕ್ಕೆ ಗಡಿಬಿಡಿಯಲ್ಲಿ ತಮ್ಮ ಶಿವಕಿಗಾಗಿ ತಮ್ಮ ಕುಟುಂಬದ ಸದಸ್ಯರ ಫೋಟೋ ತೆಗೆದುಕೊಳ್ಳಕ್ಕಾಗಿ ತಮ್ಮ ಒಂದು ಏನಾದರೂ ಸರ್ಕಾರ ಏನು ವರ್ಚಸ್ ಕುಸುರದ ಹೆಚ್ಚು ಮಾಡಿಕೊಳ್ಳಕ್ಕಾಗಿ ಒಂದೇನು ಆ ಪ್ರಯತ್ನವನ್ನು ಮಾಡಿದ್ರು ಗಡಿಬಿಡಿಯಲ್ಲಿ ಆ ಪ್ರಯತ್ನಕ್ಕೆ ಇವತ್ತು ಹನ್ನೊಂದು ಜನ ಇವತ್ತು ಜೀವಗಳ ಕಳ್ಕೊಂಡಿವೆ ಅದ್ರ ಜೊತೆನೆ ಆ ತಪ್ಪನ್ನ ಯಾವುದೇ ಒಂದು ತಪ್ಪು ಮಾಡದಿರುವಂತ ಅಧಿಕಾರಿಗಳೇ ಪೊಲೀಸರ ಹಿರಿಯ ಅಧಿಕಾರಿಗಳ ಮೇಲೆ ಇವತ್ತು ಕ್ರಮ ತೆಗೆದುಕೊಂಡು ಸಣ್ಣತನವನ್ನು ಪ್ರದರ್ಶನ ಮಾಡಿದೆ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಘಟನೆಗಳನ್ನು ಕಂಡತ್ತದೆ ಪೊಲೀಸ್ ಪರವಾಗಿ ಭಾರತೀಯ ಜನತಾ ಪಕ್ಷ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳ ಅಧಿಕಾರಿಗಳ ಜೊತೆ ಪೊಲೀಸ್ ಜೊತೆ ಭಾರತೀಯ ಜನತಾ ಪಕ್ಷ ಇದೆ ಅನ್ನುವಂಥ ಒಂದು ಹೋರಾಟವನ್ನ ಇವತ್ತು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಪೊಲೀಸರಿಗೆ ನೈತಿಕವಾಗಿ ಬೆಂಬಲ ಕೊಡಬೇಕು ಅನ್ನುವಂಥ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಒಂದು ಆದೇಶ ಮೇರೆಗೆ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಸರ್ಕಾರ ವಿರುದ್ಧವಾಗಿ ಹಮ್ಮಿಕೊಂಡಿದ್ದೇವೆ ತಕ್ಷಣ ಇವತ್ತು ತಮ್ಮನೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಇವತ್ತು ಚುನಾವಣೆಗೆ ಯಾಕಂದ್ರೆ ಸರ್ಕಾರದ ಎಲ್ಲಾ ನಿರ್ಧಾರಗಳು ಇವತ್ತು ದಾರಿ ತಪ್ಪಿ ಇವತ್ತು ಅವರ ಗ್ಯಾರಂಟಿ ಯೋಜನೆ ಕೂಡ ಸರಿಯಾಗಿ ಜನರಿಗೆ ಸಿಗ್ತಾ ಇಲ್ಲ ಅದರಿಂದ ಸಾಕಷ್ಟು ಆರ್ಥಿಕವಾಗಿ ತೊಂದರೆಯಾಗಿದೆ ಮನ್ನೆ ನಮ್ಮ ರಮೇಶ್ ಜಗನ್ ಸೇರ್ ಕೇಂದ್ರದ ಅನುದಾನವನ್ನ ತಮಗೆ ಬಿಗಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ ಪ್ರತಿಯೊಬ್ಬ ಶಾಸಕರ ಕ್ಷೇತ್ರಗಳಿಗೆ ಎಂಟು ಕೋಟಿ ರೂಪಾಯಿ ಕೊಟ್ಟಂತದ್ದು ಇದು ನಮ್ಮ